ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಯುಗಾದಿ ಹಬ್ಬ ಎಂದು ಎಣ್ಣೆ ತಲೆಗೆ ಹಚ್ಚಬೇಕಂತ ಅಜಿತ್ಗೆ ಭೂಮಿಕಾ ಬರ್ತಾ ಇರ್ತಾಳೆ. ಅಜಿತ್ ಹಚ್ಚು, ಏನು ನೋಡ್ತಾ ಇದೆಯಾ ಅಂತ ಇರ್ತಾರೆ. ಅಜಿತ್ ಅವ್ರ ಅಕ್ಕ ಕೂಡ ಹಚ್ಚಮ್ಮ ಅಂತ ಹೇಳ್ತಾರೆ. ಆವಾಗ ಅವ್ರ ಅಂಕಲ್ ಕೂಡ ಹೊರಟು ಬಿಡ್ತಾರೆ. ಅಜಿತ್ ಅವ್ರ ಅಂಕಲ್ ಹೊರಟು ಬಿಡ್ತಾರೆ. ಬೇಡ, ಸಂಸ್ಕಾರ ಇಲ್ಲದ ಮನೆಯಲ್ಲಿ ನಾ ಎಣ್ಣೆ ಹಚ್ಕೊಳ್ಳಲ್ಲ ಅಂತೇಳಿ ಸಿಟ್ಟು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಆವಾಗ ಅಜಿತ್ ಅವ್ರ ಅಕ್ಕ, ಪರವಾಗಿಲ್ಲಮ್ಮ ನೀನು ಹಚ್ಚು ಎಣ್ಣೆಗೆ ಅಜಿತ್ಗೆ ಅಂತ ಹೇಳ್ತಾರೆ. ಈ ಕಡೆ ಭೂಮಿಕಾಗೆ ಅವ್ರ ಅಣ್ಣ ಬಂದುಬಿಟ್ಟು ಗಿಫ್ಟನ್ನು ತೊಗೊಂಬಂದು ಕೊಟ್ಟಿರ್ತಾನೆ. ಪ್ರೀತಿ ಅಣ್ಣನಿಂದ ಈ ಗಿಫ್ಟಮ್ಮ ನಿನಗೆ, ಫಸ್ಟು ಎಣ್ಣೆ ಹಚ್ಚೋಕ್ಕಿಂತ ಮುಂಚೆ ಈ ಗಿಫ್ಟನ್ನು ನೀ ತಗೊಳಮ್ಮ ಅಂಥೇಳಿ ಭೂಮಿಕೆಗೆ ಕೊಡ್ತಾನೆ. ಅಜಿತ್ ಅವ್ರ ಅಕ್ಕ ತುಂಬಾ ಖುಷಿಪಟ್ಟು, ಪಾಪ ಒಳ್ಳೆಯದಾಗ್ಲಮ್ಮ ನಿನಗೆ ಅಂತ ಹೇಳಿಬಿಟ್ಟು ಅಜಿತ್ ಅವ್ರ ಅಕ್ಕ ಕೂಡ ಆಶೀರ್ವಾದ ಮಾಡ್ತಾಳೆ. ಹಾಗೆ ಅಣ್ಣ ನೂರು ಕಾಲ ಚೆನ್ನಾಗಿರಮ್ಮ ನೀನು ಅಂತೇಳ್ಬಿಟ್ಟು ಅಜಿತ್ ಅವ್ರ ಅಣ್ಣ ಕೂಡ ಹೇಳ್ತಾರೆ. ಹಾಗೆ ಫುಲ್ ಖುಷಿಯಾಗಿ ನೀನು ನೂರು ಕಾಲ ಚೆನ್ನಾಗಿರಬೇಕು ಅಂಥೇಳಿ ಆಶೀರ್ವಾದ ಹಚ್ಚು ಹಚ್ಚು ಬೇಗ ಬೇಗ ಎಣ್ಣೆ ಹಚ್ಚು, ಹಬ್ಬ ಮಾಡಬೇಕಲ್ಲ ಅಂಥೇಳ್ಬಿಟ್ಟು ಎಣ್ಣೆ ಹಚ್ಚೋಕ್ಕೆ ಹೇಳ್ತಾರೆ. ಎಣ್ಣೆ ಹಚ್ತಾ ಇರ್ತಾಳೆ. ಹಾಗೆ ಭೂಮಿಕಾ ಎಣ್ಣೆ ಹಚ್ತು, ಸ್ವಲ್ಪ ಸ್ವಲ್ಪ ಏನಕ್ಕೆ ಹಚ್ತಿದ್ಯಮ್ಮ ನೀನು, ಜಾಸ್ತಿ ಎಣ್ಣೆ ಹಚ್ಚು, ಚಿಕ್ಕವನಿದ್ದಾಗ ಇವನು ಎಣ್ಣೆನೇ ಹಚ್ಕೊಳ್ತಾ ಇರಲಿಲ್ಲಮ್ಮ, ನಿನ್ನ ಕೈಯಿಂದ ಇವಾಗ ಹೇಗೆ ಹಚ್ಕೊಳ್ತಾ ಇದ್ದಾನೆ ನೋಡು ಅಂತೇಳ್ಬಿಟ್ಟು ಎಣ್ಣೆ ಹಚ್ಚಿ ತುಂಬಾ ಮಸಾಜ್ ಮಾಡ್ತಾ ಇರ್ತಾರೆ. ಹಾಗೆ ಖುಷಿ ಆಗ್ತದೆ. ಸ್ನಾನ ಮಾಡಿಬಿಟ್ಟು ಹೊರಡ್ತಾರೆ ಅವರು. ಈ ಕಡೆ ನೋಡಿದ್ರೆ ಅವ್ರ ಅಂಕಲ್ ಬಂದುಬಿಟ್ಟು ಅಶ್ವಿನಿ ಬರ್ತಾಳೆ ಆ ಕಡೆಯಿಂದ ಬಂದುಬಿಟ್ಟು ಚುಕ್ಕಿ ಕಾಣೋ ಥರ ಕೂದಲನ್ನು ಸರಿ ಮಾಡಿಕೊಂಡು ಬರ್ತಾಳೆ. ಆವಾಗ ಇದೇನು ಚುಕ್ಕಿ ಅಶ್ವಿನಿಗಿತ್ತಲ್ಲ, ಇದು ಇವ್ರ ತಲೆಯಲ್ಲಿ ಹೇಗೆ ಬಂತು ಅಂತೇಳಿ ಆಲೋಚನೆ ಮಾಡ್ಕೊಳ್ತಾ ನಿಂತಿರ್ತಾರೆ. ಅಶ್ವಿನಿ ಕೂಡ ತೋರಿಸೋ ಥರ ನಾಟಕ ಮಾಡಿ ಬೀಳಿಸೋ ಥರ ಬೀಳಿಸ್ಬಿಟ್ಟು ತನ್ನ ಬಾಕ್ಸನ್ನು ಎತ್ಕೊಂಡು ಹೋಗುವಾಗ ಚುಕ್ಕಿ ಕಾಣಿಸ್ಬಿಡುತ್ತೆ. ಏನು ಇವಳು ಚುಕ್ಕಿ ಇಲ್ಲಿದೆಯಲ್ಲ, ಯಾರಾಗಿರ್ಬೋದು, ಮೋಸ್ಟ್ಲಿ ಕೇಳೋಣ ಅನ್ಕೋತಾರೆ. ಕೇಳ್ತಾನೆ ಇರಲ್ಲ. ಸಾರಿ ಅಮ್ಮ ಅಂತೇಳ್ಬಿಟ್ಟು ಹೊರಟೋಗ್ತಾಳೆ. ಅವಳು ಕೂಡ ಬಾಕ್ಸ್ ಎತ್ಕೊಂಡು ಹೊರಟೋಗ್ದಾಗ ಅನುಮಾನ ಬರಬೇಕಂತೇಳಿ ಆ ಥರ ಮಾಡಿರ್ತಾಳೆ ಅಶ್ವಿನಿ ಕೂಡ. ಈ ಕಡೆ ಮತ್ತೆ ಪೂಜೆ ಕಡೆ ಹೋಗ್ತಾರೆ ಎಲ್ಲರೂ. ಹಾಗೆ ಸ್ನಾನ ಮಾಡಿ ಭೂಮಿಕಾ ಅಜಿತ್ ಕೂಡ ಕೂತ್ಕೊಂಡಿರ್ತಾರೆ. ಹಾಗೆ ಭೂಮಿಕಾಗೆ ಕೋಲ್ಡ್ ಆಗಿರೋದ್ರಿಂದ ಸೀನ್ಗಳೆಲ್ಲ ಬರ್ತಾ ಇರುತ್ತೆ. ಹಾಗೆ ಸ್ಟಿಕ್ಕರ್ ಕೂಡ ಹಚ್ಕೊಂಡು ಭೂಮಿಕಾ ಏನು ಮಾಡ್ತಾಳೆ, ಸಾಹಿತ್ಯ ನೆನಪಾದ್ರ ನಿಮಗೆ ಅಂತ ಅಜಿತ್ ಅವ್ರಿಗೆ ಭೂಮಿಕಾ ಕೇಳ್ತಾ ಇರ್ತಾರೆ. ಆ ಥರ ಏನಿಲ್ಲ ಅಂತ, ಮತ್ತು ಏನಕ್ಕೆ ಬೇಜಾರಾಗಿದ್ದೀರಾ ನೀವು ಅಂತ ಕೇಳಿದಾಗ, ಇಲ್ಲ ಸಾಹಿತ್ಯ ಹೆಸರು ಕೇಳಿದ್ರೇ ನನಗೆ ಒಂಥರ ಅನಿಸುತ್ತೆ ಅಂತ ಅಜಿತ್ ಅವರು ಹೇಳ್ತಾರೆ. ಭೂಮಿಕಾಗಿ ಏನಕ್ಕೆ ನೆನಪಾಯಿತು ಅಂತ ಕೇಳಿದಾಗ ಅಜಿತ್ ಅವರು ಹೇಳ್ತಾರೆ, ಇಲ್ಲ ಇದೇ ಥರ ಸೀರೆ ಕೊಡ್ಸೋಕ್ಕೆ ಹೇಳಿದ್ಲು ಸಾಹಿತ್ಯ, ಆದರೆ ನಾ ಕೊಡಿಸ್ದೇ ಇರೋದ್ರಿಂದ ನನಗೆ ಬೇಜಾರಾಯಿತು, ಬೇಡ ಬೇರೆ ಹಬ್ಬಲ್ಲಿ ಯುಗಾದಿ ಹಬ್ಬದಾಗ ತೊಗೊಳ್ಳೋಣ ಅಂತ ಹೇಳಿರ್ತಾಳೆ, ಅದರಿಂದ ತುಂಬ ನೆನಪಾಯಿತು ಅಂತ ಅಜಿತ್ ಅವರು ಹೇಳ್ತಾರೆ. ಹಾಗೆ ಇಬ್ಬರು ಕೂಡ ರೆಡಿಯಾಗಿಬಿಟ್ಟು ಸ್ನಾನ ಮಾಡಿ ಇಬ್ಬರು ಜೊತೆಯಾಗಿ ದೇವರ ಹತ್ರ ಬರ್ತಾರೆ. ಎಲ್ಲರೂ ಕೂಡ ದೇವ್ರ ದರ್ಶನ ಮಾಡ್ಕೊಳ್ಬೇಕಂತೇಳಿ ಬಂದು ನಿಂತ್ಕೊಂಡಿರ್ತಾರೆ. ಹಾಗೆ ಅಜ್ಜವರು ಬರ್ತಾರೆ, ಸ್ವಾಮಿಗಳು ಬಂದು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಕೆಟ್ಟದೆಲ್ಲ ಸುಟ್ಟೋಗ್ಲಿ ಅಮ್ಮ ಅಂತೇಳಿ ಆಶೀರ್ವಾದ ಮಾಡ್ತಾರೆ. ಇದು ಇವತ್ತಿನ ಎಪಿಸೋಡ್ ಆಗಿತ್ತು. ಬೇರೆ ವಿಡಿಯೋಕ್ಕೆ ಕಮೆಂಟ್ ಮಾಡಿ. Thank you for watching.